ಚುನಾವಣೆಯ ಗಿಮಿಕ್ಸ್ ರೀ ಇದು. ಚುನಾವಣೆಗೆ, ಪಾರ್ಲಿಮೆಂಟ್ ಚುನಾವಣೆಗೋಸ್ಕರ ಎಲ್ಲ ಗಿಮಿಕ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ರಾಯರೆಡ್ಡಿ ಹೇಳಿದಾರಲ್ಲ, ಕಾಂಗ್ರೆಸ್ಸಿನ ನಾಯಕರು, ಫೈನಾನ್ಷಿಯಲ್ ಅಡ್ವೈಸರ್ ಅವರು, ಅವ್ರೇನು ಹೇಳಿದ್ದಾರೆ, ನಾವು ಇದಕ್ಕೆ ಹಿಂಗೆ ಮಾಡ್ಕೊಂಡು ಹೋದ್ರೆ ಸರ್ಕಾರ ಪಾಪರ್ ಆಗೋತತೆ, ಅದಕ್ಕೆ ಮುಂದಿನ ಸರಿ ಮಾಡುವಾಗ ಎಲ್ಲ ಕಂಡೀಷನ್ಸ್ ಹಾಕ್ತೀವಿ ಪಾರ್ಲಿಮೆಂಟ್ ಎಲೆಕ್ಷನ್ ಅಂತ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ ಅದಕ್ಕೆ? ಅಂದ್ರೆ ಎಲ್ಲ ಗ್ಯಾರಂಟಿಗಳು ಗೋತಾ ಗೋವಿಂದ, ಎಲ್ಲ ಗ್ಯಾರಂಟಿಗಳು ಗೋವಿಂದ ಅನ್ನೋದು ಅರ್ಥ.
ನಿನ್ನೆ ಕಾಂಗ್ರೆಸ್ ಶಾಸಕರಿಗೆ ಇನ್ಕ್ಲೂಡಿಂಗ್
ಯಾರ್ಯಾರಿಗೆ ಮೂಗಿಗೆ ತುಪ್ಪ ಸವರ್ ಸವರ್ಬೇಕು ಆ ಥರ ಇರುವಂಥ ಎಮ್ ಎಲ್ ಎಗಳಿಗೆಲ್ಲ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಇರುವಂಥ ಎಮ್ ಎಲ್ ಎಗಳು ತಿರುಗಿ ಬಿದ್ದಿರೋದು ಎಲ್ಲರಿಗೂ ಗೊತ್ತಿದೆ. ಓಪನ್ ಆಗಿ ಪ್ರೆಸ್ ಮೀಟಲ್ಲೂ ಹೇಳಿದ್ದಾರೆ, ಕಳೆದ ಏಳು ತಿಂಗಳಿಂದ ಒಂದೇ ಒಂದು ಅಭಿವೃದ್ಧಿ ಕಲ್ಲು ಹಾಕಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಎಲ್ಲರೂ ಕೂಡ ಪಾರ್ಲಿಮೆಂಟ್ ಆದ್ಮೇಲೆ ಕಾಂಗ್ರೆಸ್ ಅವರೆಲ್ಲ ಖಾಲಿ ಮಾಡ್ತಾರೆ, ಪಾರ್ಟಿ ಬಿಡ್ತಾರೆ ಅನ್ನೋ ಗುಮಾನಿ ಕೂಡ ಅವ್ರಿಗೆ ಯಾವಾಗ ಇಂಟೆಲಿಜೆನ್ಸಿಯಿಂದ ಹೋಗಿದೆ. ಈ ದೃಷ್ಟಿಯಿಂದ ಎಲ್ಲರಿಗೂ ಕೂಡ ಈ ರೀತಿ ಮಾತುಗಳನ್ನ ಹೇಳ್ತಾ ಇದ್ದಾರೆ.
ಮಂಡ್ಯದ ವಿಚಾರ.
ಮಂಡ್ಯದ ವಿಚಾರವಾಗಿ ಇವತ್ತು ಇವತ್ತು ಕೂಡ ಮುಂದುವರೆದಿದೆ. ಅಲ್ಲಿ ಆಕ್ಚುಲಿ ನಡೆದಿರುವಂಥ ಘಟನೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಮೂರ್ನಾಲ್ಕು ತಿಂಗಳಿಂದ ನೀನು ಬೇಗ ಹೋಗಿ ರೆಡಿ ಮಾಡ್ಬಿಡು, ನಾವು ಬಂದ್ಬಿಟ್ಟು ನಾಲ್ಕು ತಿಂಗಳಿಂದ ಧ್ವಜ ಹಾರಿಸುವಂಥದಕ್ಕೆ ಪರ್ಮಿಷನ್ ತಗೊಂಡಿದ್ದಾರೆ. ಅದು ರೆಸೊಲ್ಯೂಷನ್ ಆಗಿದೆ, ರೆಸೊಲ್ಯೂಷನ್ ಆಗಿದೆ, ಪಂಚಾಯತಿ ರೆಸೊಲ್ಯೂಷನ್ ಆಗಿ ಅನುಮತಿಯನ್ನ ಕೊಟ್ಟಿದ್ದಾರೆ. ಪಂಚಾಯತಿಯಲ್ಲಿ ಅನುಮತಿ ಕೊಟ್ಟು ಅವರು ಸ್ವಂತ ದುಡ್ಡಲ್ಲಿ, ಅಲ್ಲಿನ ಜನ ಸ್ವಂತ ದುಡ್ಡಲ್ಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಹಾಕಿ ಸುಮಾರು ಆರು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಅಲ್ಲಿನ ರಾಮ ಸೇವಾ ಸಮಿತಿಯವರು ಅದನ್ನ ಪೋಲ್ ಹಾಕಿರೋದು. ಸರ್ಕಾರದವರಲ್ಲ, ಸರ್ಕಾರದ ಪೋಲ್ ಅಲ್ಲ ಅದು.
ಟ್ರಸ್ಟ್ ಅವರು.
ಹಾ, ರಾಮ ಸೇವಾ ಸಮಿತಿಯ ಊರಿನವರೆಲ್ಲ ಸೇರಿ ನೂರ್ ನೂರು ರೂಪಾಯಿ ಹಾಕಿ ಕಟ್ಟಿರೋದು ಅದು.